ಶಾಸಕರು, ಧಾರವಾಡ ಜಿಲ್ಲೆ ಸಚಿವರು ಶಿಗಿಗಟ್ಟಿ ತಾಂಡಕ್ಕೆ ಆಗಮಿಸಿ ಬಂಜಾರ ಸಂಸ್ಕೃತಿಯ ಹಬ್ಬ ತೀಜ್ ಅಂದರೆ ಗೌರಿ ಹಬ್ಬಕ್ಕೆ ಬಂದು ವೀಕ್ಷಣೆ ಮಾಡಿದರು. ಸಚಿವ ಸಂತೋಷ್ ಲಾಡ್ ಅವರು ಕಲಘಟಗಿ ತಾಲೂಕಿನ ಅರೆ ಬಸನಕೊಪ್ಪ ಗ್ರಾಮದ ರಸ್ತೆ ಗುದ್ದಲಿ ಪೂಜೆ ಮಾಡಿ ಅಲ್ಲಿಂದ ನೇರವಾಗಿ ಶ್ರೀ ಸೇವಾಲಾಲ್ ಮಹಾರಾಜರ ದೇವಸ್ಥಾನಕ್ಕೆ ಆಗಮಿಸಿ ಸೇವಾಲಾಲ್ ಮಹಾರಾಜರಿಗೆ ಕೈ ಮುಗಿದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸಂದರ್ಭದಲ್ಲಿ ಮಾತನಾಡಿದರು. ಇಡೀ ಧಾರವಾಡ ಜಿಲ್ಲೆಯ ಎಲ್ಲ ಲಮಾಣಿ ಸಮಾಜದ ಬಂಧು ಬಾಂಧವರಿಗೆ ಹಬ್ಬದ ಶುಭಾಶಯ ತಿಳಿಸಿದರು. ಇನ್ನು ಪ್ರತಿ ವಿಶೇಷವಾಗಿ ಹೆಣ್ಣು ಮಕ್ಕಳು ಮುತುವರ್ಜಿ ವಹಿಸಿ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಎಲ್ಲರಿಗಿಂತ ಹೆಚ್ಚಾಗಿ ಒಂದು ಆಚರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹೂವಕ್ಕ ಲಮಾಣಿ, ಶೇಖಪ್ಪ ಲಮಾಣಿ, ದೇನಪ್ಪ ಲಮಾಣಿ, ಮಂಜುನಾಥ್ ಮುರಳಿ, ಸೋಮಶೇಖರ್, ಎಲ್ಲ ತಾಂಡದ ಯುವಕರು ಸೇರಿದಂತೆ ಅನೇಕರು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಮಾರುತಿ ಲಮಾಣಿ.
ಬಾಯ್ಗುಳೆ ಸಾಹೇಬ್ಯಾನ ನಡ ಗಾಲೆ ತಾಂಡೆ ನಾತ್ರಿಕ ಸಾರಿ ತಾಂಡೇರ. ಶಿಗ್ಗೇಟಿ ತಾಂಡದಲ್ಲಿ ಇಪ್ಪತ್ತು ವರ್ಷ ಆದ ನಂತರ ಈ ಒಂದು ಜಾತ್ರೆಯ ಮಹೋತ್ಸವ ನಮ್ಮೆಲ್ಲ ವಿಶೇಷವಾಗಿ ಲಂಬಾಣಿ ಸಮಾಜದವರು, ಇಡೀ ಧಾರವಾಡ ಜಿಲ್ಲೆಯ ಎಲ್ಲ ಲಂಬಾಣಿ ಸಮಾಜದ ಬಂಧು ಭಗಿನಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಎಲ್ಲರಿಗಿಂತ ಹೆಚ್ಚಾಗಿ ಈ ಹಬ್ಬ ಅಥವಾ ಈ ಒಂದು ಜಾತ್ರೆ ಏನ್ ನಡೀತಾ ಇದೆ, ಇದು ಕೇವಲ ಲಂಬಾಣಿ ಸಮಾಜಕ್ಕೆ ಮಾತ್ರ ಸೀಮಿತ ಅಲ್ಲ. ಇದು ಮುತ್ಕಿಯಿಂದ ಅಕ್ಕಪಕ್ಕ ಹಳ್ಳಿ ಇರ್ಬೋದು, ಕಲಘಟಗಿ ಇರ್ಬೋದು, ಬೇರೆ ಬೇರೆ ತಾಲೂಕುಗಳಿಂದ ಕೂಡ ಎಲ್ಲಾ ಜಾತಿ ಜನಾಂಗದವರು, ಎಲ್ಲಾ ಸಮಾಜದ ಮುಖಂಡರು ಇವತ್ತು ನಾವು ಶಿಗ್ಗಟ್ಟಿ ತಾಂಡಕ್ಕೆ ಬಂದಿದ್ದೇವೆ. ಇವತ್ತು ಈ ಜಾತ್ರೆ ಬಹಳ ವಿಜೃಂಭಣೆಯಿಂದ, ಪ್ರೀತಿ ವಿಶ್ವಾಸದಿಂದ, ಕೋಮು ಸೌಹಾರ್ದತೆಯಿಂದ ಎಲ್ಲಾ ಸಮಾಜದವರು ಒಂದಾಗಿ ಈ ಜಾತ್ರೆಯನ್ನು ನಾವು ನಡೆಸ್ತಾ ಇದ್ದೇವೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಬೇಕಾಗಿದ್ರೆ ಎಲ್ಲಾ ಪಕ್ಷದ ಮುಖಂಡರುಗಳು, ಎಲ್ಲಾ ಸಮಾಜದ ಮುಖಂಡರುಗಳು ಸೇರಿ, ಯುವಕರು ವಿಶೇಷವಾಗಿ ಹೆಣ್ಮಕ್ಳು ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಕಾರ್ಯಕ್ರಮ ಇನ್ನ ಒಂದೇ ಕೇವಲ ನಾಳೆ ಒಂದೇ ಲಾಸ್ಟ್ ಅಲ್ವಾ? ನಾಳೆ ಜೋರೈತೆ, ಅದೇ ನಾಳೆ ಜೋರೈತೆ, ಹಾ ನಾಳೆ ಜೋರೈತೆ. ನಾಳೆವರೆಗೆ ನಾನ್ ನನಗೆ ಮೋಸ ಮಾಡಿ ಇವತ್ತೇ ಕರೆದು ಬಿಡ್ರಿ ನೀವು. ಆಯ್ತು, ನಮ್ಮ ಪರವಾಗಿ ಸಿ ಪಿ ಅವ್ರು ಬರ್ತಾರೆ, ನಮ್ಮ ಕೋಟನ ಅವ್ರು ಹೊಡಿಲಿ.
ಎಲ್ಲರಿಗಿಂತ ಹೆಚ್ಚಾಗಿ ಈ ಬಾಂಧವ್ಯತೆ, ಪ್ರೀತಿ, ವಿಶ್ವಾಸ, ಮೇಲ್ ಜಾತಿ, ಸೊಣ್ಣ ಜಾತಿ, ಕೀಳು ಜಾತಿ, ಸೊಣ್ಣ ಜಾತಿ ಅನ್ನೋದು ಇವೆಲ್ಲ ಹೊರಗೆ ಹೋಗ್ಬೇಕು. ಇವತ್ತು ಸೇವಾಲಾಲ್ ನಮ್ಮ ದೇವರ ಎದುರುಗಡೆ ನಾವಿಲ್ಲಿ ಇದೀವಿ. ಅವ್ರು ಹೇಳ್ಕೊಟ್ಟಿರ್ತಕ್ಕಂಥ ಮಾರ್ಗ, ಅದ್ರ ಜೊತೆಗೆ ದೇವಿ ಆಶೀರ್ವಾದ. ದೇವಿ ಆಶೀರ್ವಾದ ಯಾಕೆ ಬೇಕಂತಂದ್ರೆ, ಮೊದಲು ಕಲಘಟಗಿ ಕರ್ನಾಟಕದಲ್ಲಿ, ಇಡೀ ದೇಶದಲ್ಲಿ ಈ ಬಡತನ ಐತೆ, ದರಿದ್ರ ಐತಲ್ಲ, ಇದು ನಿರ್ಮೂಲನೆ ಆಗ್ಬೇಕು. ಯುವಕರು ವಿದ್ಯಾವಂತರಾಗ್ಬೇಕು, ಕೆಲಸ ಸಿಗ್ಬೇಕು, ಒಳ್ಳೆ ಬೆಳೆ ಆಗ್ಬೇಕು, ಮಳೆ ಆಗ್ಬೇಕು, ಇಡೀ ದೇಶದ ಬಡತನ ನಿರ್ಮೂಲನೆ ಆಗ್ಲಿ ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ಆ ದೇವಿಯಲ್ಲಿ, ಆ ಸೇವಾಲಾಲಲ್ಲಿ ಬೇಡ್ಕಂತೀನಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ತಡಿಲಿ ತಡಿಲಿ, ಇನ್ನ ಶುರು ಮಾಡ್ಕೊಂಡಿಲ್ಲ, ಯಾಕೆ ಮಾಡಕತ್ತಿ? ಹಂಗಾಗಿ ತಾಯಿ.